KarnatakaMedianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಚಿತ್ರದುರ್ಗ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕೃತರಾದ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಎಸ್ ಎನ್ ವಿಶ್ವನಾರಾಯಣ ಮೂರ್ತಿರವರ ಆದೇಶದ ಮೇರೆಗೆ ಹಿರಿಯೂರು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಹಾಗೂ ಎಂಟು ಒಂಬತ್ತನೇ ದಿನಾಂಕದಂದು ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣ ದುರ್ಬಳಕೆ ಮಾಡಿಕೊಂಡ ಕರ್ನಾಟಕ ಸರ್ಕಾರದ ದುರಾಡಳಿತದ ವಿರುದ್ಧ ಹೋರಾಟ ಮಾಡಲು ಪೂರ್ವಭಾವಿ ಸಭೆ ನಡೆಸಲಾಯಿತು. ಹಿರಿಯೂರು ತಾಲೂಕು ಪದಾಧಿಕಾರಿಗಳ ಆಯ್ಕೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಡಿ ಕಣಮೇಶ್ ಕಲ್ಲಟ್ಟಿ ಅವರ ಆಯ್ಕೆಯಂತೆ ಹಿರಿಯೂರು ತಾಲೂಕು ಉಪಾಧ್ಯಕ್ಷರಾಗಿ ಜಯಪ್ರಕಾಶ್ ಆದಿವಾಲ ಫಾರಂ, ಸತೀಶ್ ಪಾಟೀಲ್ ಪಟ್ರಳ್ಳಿ, ಯುವ ಘಟಕ ಅಧ್ಯಕ್ಷರಾಗಿ ವಿಜಯ್ ಕುಮಾರ್, ಕಾರ್ಮಿಕ ಘಟಕ ಸಂಘಟನಾ ಕಾರ್ಯದರ್ಶಿಯಾಗಿ ಆರ್ ಮಂಜುನಾಥ್ ಪಟ್ರಳ್ಳಿ, ಹಿರಿಯೂರು ತಾಲೂಕು ಕಾರ್ಯದರ್ಶಿ ಎಸ್ಆರ್ ರಮೇಶ್ ಗೊಲ್ಲಳ್ಳಿ, ಕಾರ್ಮಿಕ ಘಟಕ ಅಧ್ಯಕ್ಷರಾಗಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಹನುಮಂತಪ್ಪ ಕಲ್ಲಟ್ಟಿ, ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾಗಿ ಕಿರಣ್ ಕೆ ಕೋಡಿಹಳ್ಳಿ, ವಿದ್ಯಾರ್ಥಿ ಘಟಕ ತಾಲೂಕು ಅಧ್ಯಕ್ಷರ ಉಪಾಧ್ಯಕ್ಷರಾಗಿ ನಾಗರಾಜ್ ಎಸ್, ಕಾರ್ಮಿಕ ಘಟಕ ಉಪಾಧ್ಯಕ್ಷರಾಗಿ ಅಕ್ಷಯ್ ಜಿಆರ್, ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀಧರ ಎನ್ ಕಲ್ಲಟ್ಟಿ, ಕಾರ್ಮಿಕ ಘಟಕ ಪ್ರಧಾನ ಕಾರ್ಯದರ್ಶಿಯಾಗಿ ರವಿಕುಮಾರ್ ಚಿತ್ರದುರ್ಗ, ಏಕಾಂತ ಪಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಸಚಿನ್ ಟಿ, ಆಟೋ ಘಟಕ ಹಿರಿಯೂರು ತಾಲೂಕು ಅಧ್ಯಕ್ಷರಾಗಿ ಕಣುಮಪ್ಪ ಡಿ, ಸಂಘಟನಾ ಕಾರ್ಯದರ್ಶಿಯಾಗಿ ಹಿರಿಯೂರು ತಾಲೂಕು ದೇವರಾಜ್ ಕೆ ಕಾರ್ಯ ಅಧ್ಯಕ್ಷರಾಗಿ ಕಣುಮೇಶ್, ಕಾರ್ಮಿಕ ಘಟಕ ಉಪಾಧ್ಯಕ್ಷರಾಗಿ ಮಂಜುನಾಥ್ ಎಸ್ಎನ್ ಹೋಬಳಿ ಧರ್ಮಪುರ ಮಹಾಲಿಂಗಪ್ಪ ಹೋಬಳಿ ಘಟಕ ಅಧ್ಯಕ್ಷರಾಗಿ ಮಹಾಲಿಂಗಪ್ಪ ನಗರ ಅಧ್ಯಕ್ಷರಾಗಿ ಹಿರಿಯೂರು ತಾಲೂಕು ಕಾರ್ಯದರ್ಶಿ ಕಲ್ಲಟ್ಟಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಎಸ್ಆರ್, ಜಿಲ್ಲಾ ಸಾಮಾಜಿಕ ಜಾಲತಾಣ ಮಾಧ್ಯಮ ಅಧ್ಯಕ್ಷರಾಗಿ ಇವರುಗಳನ್ನು ಆಯ್ಕೆ ಮಾಡಲಾಯಿತು.
ಕಾಯಿಲೆ ಬಹು ಮುಖ್ಯವಾದ ಘಟಕ ಆಚರಣೆ ಮಾಡೋದು. ಕಾಯಿಲೆ ಬಹು ಮುಖ್ಯವಾದ ಘಟಕ ಅದು ಯಾವುದು ಇಂಪಾರ್ಟೆಂಟ್. ಹಿರಿಯೂರು ತಾಲೂಕು ಅಧ್ಯಕ್ಷರಾಗಿ ಯುವ ಘಟಕದ ಅಧ್ಯಕ್ಷರು ಸತೀಶ್ ಪಾಟೀಲ್. ಯಾಕಂದ್ರೆ ಇನ್ಶೂರೆನ್ಸ್ ಕಾರಣಕ್ಕಾದ ಇರ್ಲಿಲ್ಲ. ಆ ಕೇಸ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ. ಇಲ್ಲಿ ಬಹಳ ಜವಾಬ್ದಾರಿ ಜವಾಬ್ದಾರಿ. ಆರ್ ನಾಗರಾಜ್ ಅವರು ಹಿರಿಯೂರು ತಾಲೂಕು ಕಾರ್ಯದರ್ಶಿಗಳ ಆಯ್ಕೆ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧವಾಗಿ ಗುಡುಗಿದ ವಿಶ್ವನಾರಾಯಣ ಮೂರ್ತಿಯವರು ತಳಮಟ್ಟದ ಸಮುದಾಯದ ಹಣವನ್ನು ಲೂಟಿ ಮಾಡಿದ ಸರ್ಕಾರವನ್ನು ಖಂಡಿತ ನಾವು ಬಿಡುವುದಿಲ್ಲ, ಮತ್ತೆ ಆ ಹಣವನ್ನು ಅದೇ ಸಮುದಾಯಗಳಿಗೆ ವಾಪಸ್ ಮಾಡಬೇಕೆಂದು ಒತ್ತಾಯಿಸುತ್ತಾ ಮುಂದಿನ ಹೋರಾಟ ಅದೇ ನಿಮ್ಮ ಧ್ಯೇಯ ಎಂದು ಘಂಟಾಘೋಷವಾಗಿ ಸರ್ಕಾರಕ್ಕೆ ಎಚ್ಚರಿಸುತ್ತಾ ಹೇಳಿದರು.
ಕನ್ನಪ್ಪ ಡಿ ಇವರನ್ನು ಹಿರಿಯೂರು ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ. ಎಸ್ ಆರ್ ರಮೇಶ್ ಕಾರ್ಮಿಕ ಘಟಕ ತಾಲೂಕು ಅಧ್ಯಕ್ಷ ಹಿರಿಯೂರು. ಆಮೇಲೆ ಇದು ಬಹಳ ಮುಖ್ಯವಾದ ಕೆಲಸ, ಯಾಕಂದ್ರೆ ಕಾರ್ಮಿಕರ ಒಗ್ಗಟ್ಟು. ಯೂತ್ ಅಂತ ಹೇಳಿದ್ರೆ ಕಾರ್ಮಿಕರು ಇನ್ನೊಂದು ಶಕ್ತಿ. ಇಲ್ಲಿ ಮೂರು ಶಕ್ತಿ ಇದೆ, ಒಂದು ರೈತ ಶಕ್ತಿ, ಒಂದು ಕಾರ್ಮಿಕ ಶಕ್ತಿ, ಒಂದು ಯುವ ಶಕ್ತಿ. ಯುವಕರಿಂದಲೇ ದೇಶ ಮುನ್ನಡೆಯಬೇಕಾದ್ರೆ, ಕಾರ್ಮಿಕರಿಂದ ಜೀವನ ನಡೆಯಬೇಕಾದ್ರೆ, ಹಂಗಾಗಿ ಇದು ಬಹಳ ಮುಖ್ಯವಾದ ಇದು.
ನೀವು ಎಲ್ಲ ಜೊತೆಗೆ ಸೇರ್ಕೊಂಡು ಕಾರ್ಮಿಕ ಘಟಕನ ಬಹಳ ಸುಖ ನಡೆಸ್ಕೊಂಡು ಬರ್ತಾರೆ. ಶ್ರೀಧರ್ ಎನ್ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಕೆಲಸ ಇರುತ್ತೆ. ಏನಪ್ಪಾ ಅಂದ್ರೆ ಮೇನ್ ಆಗಿ ಅವರೇ ಎಲ್ಲ ಮಂಜುನಾಥ ಅಧ್ಯಕ್ಷರಿಂದ. ಟಿ ವಿಜಯಕುಮಾರ್ ತಾಲೂಕು ಕಾರ್ಮಿಕ ಘಟಕದ ಸಂಘಟನಾ ಕಾರ್ಯದರ್ಶಿ. ಅತಿ ಹೆಚ್ಚಾಗಿ ಸಾರ್ವಜನಿಕರಲ್ಲಿ ಸಾರ್ವಜನಿಕವಾಗಿ ಹತ್ರವಾಗಿರೋದು ನೀವೇ.
ಅವಾಗೆಲ್ಲ ಸ್ವಲ್ಪ ಹೇಳ್ಕೊಡ್ಬೇಕಾಗುತ್ತೆ.
ಹಾ, ಸಿಟಿಯಲ್ಲಿ ಬಹಳ ಸಮಸ್ಯೆಗಳು. ಹಾ ಹಾ ಅದೇ
ಬರ್ಬೇಕ್ರಿ ಅಧ್ಯಕ್ಷ, ನಗರಾಧ್ಯಕ್ಷ ಸಿಟಿ ಬಿಟ್ಟು ಹೋದ್ರೆ ಕಂಪ್ಲೇಂಟ್ ಮಾಡ್ರಪ್ಪ. ಹಾ, ನಗರಾಧ್ಯಕ್ಷ ಸಿಟಿ ಬಿಟ್ಟು ಹೋದ್ರೆ ಸೀದಾ ಫೋನ್ ಮಾಡ್ಬೇಕು ನೋಡಿ, ರೆಡಿ ಇದಾರೆ ಆಯ್ತು ಅಂತ ಹೇಳಕ್ಕೆ ಮನೆಯಣ್ಣ.
ಮಂಜುನಾಥ ಎಸ್ ಇವರು ಹಿರಿಯೂರು ಹಿರಿಯೂರು ಹೋಬಳಿ, ಅಂದ್ರೆ ಧರ್ಮಪುರ ಹೋಬಳಿ, ಧರ್ಮಪುರ ಅಧ್ಯಕ್ಷರು ಆಯ್ಕೆ ಮಾಡಲಾಗಿದೆ. ಇದೆ. ಈಗ ಆಕ್ಚುಲಿ ಕಾರಣಾಂತರಗಳಿಂದ ಇವರಿಗೆ ಲೇಟ್ ಆಗಿ ಹೇಳಿದೆ ನವೀನ್ ಎಸ್ ಸರ್ ಅಂತ ಹೇಳಿ. ಇವರು ನಾವು ಚಿತ್ರದುರ್ಗದ ಜಿಲ್ಲಾ ಸಾಮಾಜಿಕ ಜಾಲ ಮಾಧ್ಯಮ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ರಾಘವೇಂದ್ರ ಕುಡೇಕರ್ ಇವರು ಚಿತ್ರದುರ್ಗ ತಾಲೂಕು ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ.
ನಿಮ್ಗೆಲ್ಲ ಪರಿಚಯ ಇರಲಿ, M B B S doctorate ಓದ್ತಾ ಇದ್ದಾರೆ. ಇನ್ನೊಂದ್ ಎರಡು ವರ್ಷ ಎಕ್ಸಾಮ್ ಹೋಗಿ ಡಾಕ್ಟರ್ ಆಗ್ತಾರೆ. ಅವರು ಇಷ್ಟಪಟ್ಟು ನಮ್ಮ ಸಂಘಟನೆ ಬಂದಿರೋದಕ್ಕೆ ನಮ್ಮ ಸಂಘಟನೆಯಿಂದ ಧನ್ಯವಾದ.
ರುದ್ರಪ್ಪ ದಣಿನವರು
ಇವರು ಕೂಡ ಡಾಕ್ಟ್ರೆ, ಇವರು ಕೂಡ ಸಂಘಟನೆ ಬಂದರೆ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೊಂಡು ಜೊತೆ ಇದ್ದೀವಿ.
U P S C exam pass ಮಾಡಿದ್ದಾರೆ.
U P S C exam cross ಮಾಡಿ ನೆಕ್ಸ್ಟ್ I A S ಮಾಡಿ ಡಿ ಸಿ. ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಚಿತ್ರದುರ್ಗ ಜಿಲ್ಲಾ ಸಮಿತಿ ಇವತ್ತೇನು ಹಿರಿಯೂರು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇತ್ತು. ಅದಕ್ಕೆ ಹಿರಿಯೂರಿಂದ ಆಗಮಿಸಿರೋ ಎಲ್ಲ ನಮ್ಮ ನೂತನ ಪದಾಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳ್ತಾ, ಹಾಗೇನೆ ಇವತ್ತಿನ ವಿಷಯ ಏನು ಅಂದ್ರೆ, ಎಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರ ನೇತೃತ್ವದಲ್ಲಿ ಪರಿಶಿಷ್ಟರ ಒಳ ಮೀಸಲಾತಿ ಏನು ಜಾರಿಯಾಗಿದೆ, ಈ ಜಾರಿಯಾದ ಸಂದರ್ಭದಲ್ಲಿ ಪರಿಶಿಷ್ಟ ಪರಿಶಿಷ್ಟರಲ್ಲೇ ಇರುವ ಐವತ್ತೊಂಬತ್ತು ಜಾತಿಗಳಾದ ಅಲೆಮಾರಿ ಜಾತಿಗಳಿಗೆ ಒಂದು ಪರ್ಸೆಂಟ್ ಸರ್ಕಾರ ಒಂದು ಪರ್ಸೆಂಟ್ ಅವರಿಗೆ ಮೀಸಲಾತಿ ಕೊಟ್ಟು ಅವ್ರನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವ್ರನ್ನ ಅಭಿವೃದ್ಧಿ ಹೊಂದೋದಕ್ಕೆ ಅವ್ರಿಗೆ ಮೀಸಲಾತಿ ನೀಡಬೇಕು ಅಂತೇಳಿ ಎಂಟು ಹತ್ತು ಇಪ್ಪತ್ತೈದರಂದು ರಾಜ್ಯಾದ್ಯಂತ ಏಕಕಾಲದಲ್ಲಿ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಇವತ್ತು ಆ, ಮಾಧ್ಯಮ ಮಿತ್ರರು ಏನ್ ಬಂದಿರ, ಇವ್ರಿಗೂ ನಿಮಗೂ ಕೂಡ ನಾನು ಮಾಧ್ಯಮದ ಮುಖಾಂತರ ಕೇಳ್ತೀನಿ. ನಮ್ಮ ಜಿಲ್ಲೆಯ ಎಲ್ಲ ಹೋರಾಟಗಾರರು, ವಿದ್ಯಾರ್ಥಿ ಶಕ್ತಿ, ಯುವ ಶಕ್ತಿ, ರೈತ ಶಕ್ತಿ ಏನೇನಿದ್ದೀರಾ ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಆಗಮಿಸಬೇಕು. ಹಾಗೇನೆ ಅಲೆಮಾರಿ ಸಮುದಾಯದವರು ಏನಿದ್ದಾರೆ, ನೊಂದಿದ್ದಾರೆ, ಅವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ತೇನೆ.
ಜೈ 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 ಭೀಮ್, ಜೈ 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 ಭೀಮ್.